ಮನೆಯಲ್ಲಿ ನೆಮ್ಮದಿ ಅನ್ನೋದು ಹಾಳಾಗ್ತಿರೋದು ರಿಷಾಯಿಂದ.
ನನ್ನ ಮಕೋಡೆ ಕಳಚಿ ಎಲ್ವೋ ಗೊತ್ತಿಲ್ಲ, ನಿನ್ ಮಕೋಡೆ ಕಳಚಿ ಆಲ್ರೆಡಿ ಬಿದ್ದು ಒದ್ದಾಡಿ ಕೊಚ್ಕೊಂಡು ಹೋಗ್ಬಿಟ್ಟದ ಸ್ವಿಮ್ಮಿಂಗ್ ಪೂಲ್ ಅಲ್ಲಿ.
ನಮಸ್ಕಾರ ನನ್ನ ಅಚ್ಚುಮೆಚ್ಚಿನ ವೀಕ್ಷಕರೇ, ಎಲ್ಲರೂ ಹೇಗಿದ್ದೀರಾ? ನಾನು ಅಂದ್ಕೊಂಡಿದ್ದೀನಿ ತುಂಬಾ ತುಂಬಾ ಚೆನ್ನಾಗಿದ್ದೀರಾ ಅಂತ. Welcome back to our new video. ಇವತ್ತಿನ ವಿಡಿಯೋದಲ್ಲಿ ಏನು ನೋಡ್ತೀರಪ್ಪ ಅಂದರೆ, ಬೆಳಗ್ಗೆ ತಾನೇ ಬಿಗ್ ಬಾಸ್ ಅವರು ಒಂದು ಪ್ರೋಮೋನ ಬಿಟ್ಟಿರ್ತಾರೆ. ಆ ಒಂದು ಪ್ರೋಮೋದಲ್ಲಿ ನಮ್ಮೆಲ್ಲರ ಅಚ್ಚುಮೆಚ್ಚಿನ ಹಾಸ್ಯ ನಟ ಗಿಲ್ಲಿ ನಟ ಅವ್ರ ಮೇಲೆ ರಿಷಾ ಗೌಡ ಅವರು ಮ್ಯಾನ್ ಹ್ಯಾಂಡ್ಲಿಂಗನ್ನು ಮಾಡ್ತಾರೆ. ಸೊ ಆ ಒಂದು ಜಗಳ ನಡೀತಿರ್ಬೇಕಾದ್ರೆ ಮನೆಯವರೆಲ್ಲ ನಿಂತ್ಕೊಂಡು ನೋಡ್ಕೊಂಡು ಮಜಾ ತಗೊಳ್ತಿದ್ರು ಹೊರತು ಯಾರು ಕೂಡ ಆ ಒಂದು ಜಗಳನ ಬಿಡಿಸೋಕೆ ಹೋಗಿರಲ್ಲ. ಸೊ ಹಾಗೆಯೇ ರೀಸೆಂಟಾಗಿ ಬಿಗ್ ಬಾಸ್ ಅವರು ಒಂದು ಪ್ರೋಮೋನ ಬಿಟ್ಟಿರ್ತಾರೆ. ಆ ಒಂದು ಪ್ರೋಮೋದಲ್ಲಿ ಏನಿರುತ್ತಪ್ಪ ಅಂದರೆ, ರಿಷಾ ಗೌಡ ಅವ್ರಿಗೆ ಮನೆಯಲ್ಲಿ ಯಾರ್ಯಾರಿದ್ರು ಎಲ್ಲರೂ ಸೇರಿ ಸಖತ್ ಅಂದ್ರೆ ಸಖತ್ತಾಗಿ ಕ್ಯಾಕರ್ಸ್ ಹೋಗಿದ್ದಾರೆ. ಯಾಕಪ್ಪ ಅಂದ್ರೆ ಮನೇಲಿರೋರ್ಗೆಲ್ಲ ರಿಷಾ ಗೌಡ ಅವರು ಮರ್ಯಾದೆನೇ ಕೊಡ್ತಾ ಇರಲ್ಲ, ರೆಸ್ಪೆಕ್ಟ್ ಇಲ್ಲದೆ ಅವನು ಇವನು ಅಂತ ಮಾತಾಡ್ತಾ ಇರ್ತಾರೆ. ಸೊ ಹಾಗೇನೆ ಈ ಒಂದು ಸಂದರ್ಭದಲ್ಲಿ ರಘು ಅವರು ತುಂಬಾ ಅಂದ್ರೆ ತುಂಬಾನೇ ಟ್ರಿಗರ್ ಆಗ್ಬಿಡ್ತಾರೆ. ನಾನೇನಾದ್ರೂ ಮನೇಲಿರೋ ಥರ ಇಲ್ಲಿದ್ರೆ ನೀವು ಯಾರು ಈ ಮನೇಲಿ ಇರೋದಿಲ್ಲ. ಸೊ ಇವತ್ತಂತೂ ರಘು ಅವರು ಕೂಡ ತುಂಬಾ ಅಂದ್ರೆ ತುಂಬಾನೇ ಟ್ರಿಗರ್ ಆಗ್ಬಿಡ್ತಾರೆ. ಸೊ ಹಾಗೇನೆ ಅಶ್ವಿನಿ ಗೌಡ ವಿರುದ್ಧ ಕೂಡ ಧನುಷ್ ಅವರು ಸಖತ್ತಾಗಿ ಹೇಳ್ತಾರೆ. ಏನಪ್ಪಾ ಅಂದ್ರೆ, ನೀವು ಯಾರಾದರೂ ಏನಾದ್ರು ಮಾತಾಡಿದ್ರೆ, ಈಗ ರಕ್ಷಿತಾ ಏನಾದ್ರು ಮಾತಾಡಿದ್ರೆ ಅದನ್ನ ನೀವು ಮ್ಯಾನಿಪುಲೇಟ್ ಮಾಡಿ ಜನಗಳಿಗೆ ವಿಭಿನ್ನ ರೀತಿಯಲ್ಲಿ ತಪ್ಪಾಗಿ ಕಾಣೋ ಹಾಗೆ ಅದನ್ನ ಮ್ಯಾನಿಪುಲೇಟ್ ಮಾಡ್ತೀರಾ ಅಂತ. ಸೊ ರಿಷಾ ಅವ್ರಿಗೂ ಕೂಡ ಗಿಲ್ಲಿ ಮಾತ್ರ ಸಖತ್ತಾಗಿ ಉರಿಸ್ತಾನೆ. ಅದರಲ್ಲೂ ಬೆಳಗ್ಗೆ ನಡೆದಿರೋ ಇನ್ಸಿಡೆಂಟ್ ನೋಡಿದ್ರೆ ಇವತ್ತಂತೂ ಎಪಿಸೋಡ್ ಅಂತೂ ಬೆಂಕಿ ಅಂತಲೇ ಹೇಳ್ಬೋದು. ಸೊ ಹಾಗೇನೆ ಮನೆಗೆ ಇನ್ನೊಬ್ಬ ವೈಲ್ಡ್ ಕಾರ್ಡ್ ಎಂಟ್ರಿ ಆಗ್ತಾ ಇದೆ. ಸೊ ಆ ವೈಲ್ಡ್ ಕಾರ್ಡ್ ಎಂಟ್ರಿ ಯಾರಪ್ಪ ಅಂತಂದ್ರೆ ಹಲವಾರು ಧಾರಾವಾಹಿಗಳಲ್ಲಿ ಗುರುತಿಸಿಕೊಂಡಿರುವ ನಿನಾದ್ ಅರಿಸ್ತಾ ಅಂತ. ಸೊ ಇವರು ಬಂದ್ರೆ ಮಾತ್ರ ಬಿಗ್ ಬಾಸ್ ಅಂತೂ ಬೆಂಕಿ ಅಂತಾನೆ ಹೇಳ್ಬೋದು. ಸೊ ಇದರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅಂತ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ.